ಹಲೋ,
ಮೇಡಮ್ ನಮಸ್ಕಾರ ಅಣ್ಣ, ಬನ್ನು ನಾಗರಾಜು.
ನಮಸ್ತೆ, ಹೇಳಿ ಸರ್.
ಆ ಮೇಡಮ್, ಇಲ್ಲಿ ನಿಮ್ಮ ಅರಟೆ ಕೊಪ್ಪಳಲ್ಲಿ ಇಲ್ಲೊಂದು ಹದಿನೈದು ಕುಳ ಜೇನು ಕುರುಬನ ಇವರು ಸೆನ್ಸಸ್ ಮಾಡಕ್ ಬಂದಾಗ ಎಸ್ ಸಿ ಎಸ್ ಟಿಗಳಂತ ಮಾಡ್ಬಿಟ್ಟಿದ್ದಾರೆ.
ಹಾಂ ಹಾಂ
ಅವರು ನಿಜವಾದ ಮೂಲಭೂತವಾಗಿರುವಂತ ಜೇನು ಕುರುಬರು.
ಹಾಂ
ನಿಮ್ಮ ಹೈಯರ್ ಆಫೀಸರ್ ಎಲ್ಲ ಬಂದಿದ್ರು, ಸಮಾಜ ಕಲ್ಯಾಣ ಇಲಾಖೆ ಮೇಡಮ್ ನರಸೀಪುರ ಎಲ್ಲ ಬಂದಿದ್ರು.
ಹಾಂ ಹಾಂ
ಹಾಗಾಗಿ ಇವ್ರಿಗೆ ಜೇನು ಕುರುಬ ಅಂತ ಆಗ್ಬೇಕು, ಯಾವುದೇ ರೀತಿಯಂತ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಹೌದು ಸರ್, ಅದು ಹೇಳಿ ಲೆಟ್ರು ಕೊಟ್ಟವ್ರೆ ನಮಗೆ.
ಓಕೆ
ಅದನ್ನ ಅದನ್ನ ಕ್ಯಾಸ್ಟ್ ಚೇಂಜ್ ಮಾಡಬೇಕು ಅಂದ್ರೆ ಅದು mostly D C S R level ಇಂದಾನೇ ಆಗ್ಬೇಕು.
ಓಕೆ
ನಾವು ಒಂದು ಯಾರೋ ಒಬ್ಬ ವ್ಯಕ್ತಿ, ಆ ಸಮಾಜದ ವ್ಯಕ್ತಿನೂ ಒಂದ್ಸಲಿ ತಂದ್ಕೊಟ್ಟಿದ್ರು ಲೆಟರ್ನ. ತಂದ್ಕೊಟ್ಬಿಟ್ಟು ಈಗ ಮೊನ್ನೆ ಹೇಳಿದ್ರು ಒಂದ್ ತ್ರೀ ಡೇಸ್ ಬ್ಯಾಕ್, ಅವರು ಅಲ್ಲಿ ಯಾರು ಅಲ್ಲಿ ಏನಾದ್ರು ಇದ್ರೆ ಲಿಸ್ಟ್ ಕೊಡಿ ಅಂತ ಅನ್ಕೊಂಡು.
ಹಾ ಓಕೆ,
ಸೋಮವಾರದ ನಂತರ ಈಗ ನಮ್ಗೆ ಕರೆಕ್ಟ್ ಆಗಿ ಅವರು ಸರ ಹಾಕ್ಬಿಟ್ಟು ಕೊಡ್ಬೇಕಷ್ಟೇ. ಮೂಲತಃ ಜೇನ್ ಕುರ್ಬಾ ಅಂತ ಹೇಳ್ತಿದಾರೆ, ಬಟ್ ಯಾವುದೇ ರೀತಿ ಸರ್ಟಿಫಿಕೇಟ್ ಇಲ್ಲ.
ಸರ್ಟಿಫಿಕೇಟ್ ಇದೆ.
ಇದನ್ನ
ಇವರು ಮೂಲತಃ ಇವರು ತಮಿಳ್ನಾಡಲ್ಲಿ ಆಯ್ತಾ ಜೇನು ಕುರುಬ ಅಂತ ಇರುವಂತ ಒಂದು ತಮಿಳ್ ಬರಹದಲ್ಲಿ ಇದೆ ಅವ್ರಿಗೆ ಸರ್ಟಿಫಿಕೇಟ್. ಅದನ್ನ ಟ್ರಾನ್ಸ್ಲೇಟ್
ಅದೇ ಅದನ್ನ ಜೆರಾಕ್ಸ್ ಹಾಕ್ಬಿಟ್ಟು ಇವ್ರಿಗೆ ಸಮಾಜ ಕಲ್ಯಾಣ ಇಲಾಖೆಗೋ ತಹಸೀಲ್ದಾರ್ ಅವ್ರಿಗೋ ಕೊಟ್ರೆ ಅವ್ರು further proceedings D C office level ಅಲ್ಲಿ ಮತ್ತೆ ಕೋರ್ಟ್ ಇದ್ರಲ್ಲಿ ಇದನ್ನ ಬದಲಾಯಿಸ್ಕೊಂಡು ಬರ್ಬೇಕಷ್ಟೇ.
ಹೌದು ಅಫಿಡೇವಿಟ್ ಮಾಡ್ಬೋದು.
ಹಾ, ಇದನ್ನ ನಾವು ಪ್ರಮಾಣೀಕರಿಸಿ.
ಅಲ್ಲ ಏನ್ ಗೊತ್ತಾ, ಅಲ್ಲ ಇದು ನಿಮ್ ಪಂಚಾಯತಿ ವ್ಯಾಪ್ತಿ ಬರೋದ್ರಿಂದ ತಾವು ಅಧಿಕಾರಿಗಳನ್ನ ಇಲ್ಲಿಗೆ ಕರ್ಸ್ಕೊಂಡು ಆಯ್ತಾ, ಸಂಬಂಧಪಟ್ಟದ ಅಧಿಕಾರಿಗಳು ಯಾರಿದ್ರೆ ಕರ್ಸ್ಕೊಂಡು ದಯವಿಟ್ಟು ಮಾಡ್ಬೇಕು.
ಹಾ,
ಇಲ್ಲಾಂದ್ರೆ ನಾನು ಇವ್ರಿಗೆ ಎಲ್ಲರಿಗೂ ಸೇರಿಸಿ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀನಿ ಆಯ್ತಾ, ಇವ್ರ ಮೂಲಕನೇ. ದಯವಿಟ್ಟು ಅದನ್ನ ನೀವು ನಿಂತು ದಯವಿಟ್ಟು ಅಧಿಕಾರಿಗಳು ಕರ್ಸ್ಕೊಂಡು ದಯವಿಟ್ಟು ಮಾಡ್ಕೊಡ್ಬೇಕು ಮೇಡಮ್. ಕಳೆದ ಸಾರಿ ಕಳೆದ ಸಾರಿ ನಾನು ಸುದ್ದಿ ಕೂಡ ಮಾಡಿದ್ದೆ ಇದೇ ವಿಚಾರ, ಎಲ್ಲಾ ಕಡೆ ವೈರಲ್ ಆಗಿತ್ತು.
ನಾನು ಅದೇ ಈಗ ಏನ್ ಮಾಡ್
ಹಾಗಾಗಿ ದಯವಿಟ್ಟು ನೀವೇ ನಿಂತ್ಕೊಂಡು ಎಲ್ಲ ಅಧಿಕಾರಿಗಳು ಕರ್ಸ್ಕೊಂಡು ನಿಮ್ ಪಂಚಾಯತಿ ವ್ಯಾಪ್ತಿಗೆ ಹದಿನೈದು ಜನ ಇದಾರೆ, ಕಮ್ಮಿ ಇಲ್ಲ, ಎಲ್ಲ ಮತಾಂತರ ಆಗ್ತಾ ಇದಾರೆ ಇಲ್ಲಿ, ಜೊತೆಗೆ ಎಲ್ಲ ಮತಾಂತರ ಆಗ್ತಾ ಇದಾರೆ.
ಇನ್ನೊಬ್ರು ಯಾರೋ ಪಿರಿಯಾಪಟ್ಟಣದವರು, ಅದೇ ನಿಮ್ಗಿಂತ ಮುಂಚೆ ಪಿರಿಯಾಪಟ್ಟಣದವ್ರು ಒಬ್ರು ವ್ಯಕ್ತಿ ಫೋನ್ ಮಾಡಿದ್ರು, ಅವರು ಬಂದಿದ್ರು ಇಲ್ಲಿಗೆ, ಅವರು ಹೇಳಿದ್ರು.
ಹೌದು, ನಮ್ ಟಿವಿ ಹೌದು,
ಹಾ,
ನಮ್ ಟಿವಿ ಮೇಡಮ್, ನಮ್ ಟಿವಿನೇ.
ಪ್ರದೀಪ್ ಅಂತಲೋ ಪ್ರಶಾಂತ್ ಅಂತ
ಪ್ರಶಾಂತ್ ಅನ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಎಲ್ಲ ಜೇನು ಕುರುಬರು.
ಅವ್ರು ಹೇಳಿದ್ರು. ಅದೇ ಸರ್, ಈಗ ನಾನು ಫಸ್ಟ್ ವರದಿ ಕಳಿಸ್ಕೊಡ್ತೀನಿ. ವರದಿ ಕಳಿಸ್ಬಿಟ್ಟು ತಹಸೀಲ್ದಾರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ತರ ಇದನ್ನ ಫರ್ದರ್ ಪ್ರೊಸೀಜರ್ ಏನ್ ಮಾಡ್ಬೋದು ಅಂತ.
ಓಕೆ ಮೇಡಮ್,
ಈಗ ಅದನ್ನ
ಏನಿಲ್ಲ ಮೇಡಮ್, ಎಲ್ಲ ಅಧಿಕಾರಿಗಳು ಬಂದು ಆನ್ ಸ್ಪಾಟ್ ಬಂದು ಚೆಕ್ ಮಾಡಿ ಅವ್ರದ್ದು ಏನ್ ದಾಖಲಾತಿಗಳಿದ್ರೆ ಮಾಡಿದ್ರೆ ಅಧಿಕಾರಿಗಳು ಆಗುತ್ತೆ. ಇಲ್ಲ ಅಂತಂದ್ರೆ ನಾನು ರಾಜ್ಯಪಾಲರಿಗೆ ಇವ್ರು ಎಷ್ಟು ಜನ ಹದಿನೈದು ಜನ ಇದರೆಲ್ಲ ಮನವಿ ಪತ್ರಗಳನ್ನ ಕಳಿಸಿ ರಾಷ್ಟ್ರಪತಿಗಳಿಗೆ ಮತ್ತೆ ಅವರ ಒಂದು ಕ್ಯಾಟಗರಿ ಇರುವಂತ ರಾಷ್ಟ್ರಪತಿ ಮುರ್ಮು ಅವ್ರಿಗೆ ಕೂಡ ಕಳಿಸ್ಕೊಡ್ತೀನಿ ನಾನು ಆನ್ಲೈನ್ ಅಲ್ಲಿ. ದಯವಿಟ್ಟು ಅದನ್ನ ನೀವು ಬೇಗ ಸಕಾಲದಲ್ಲಿ ಮಾಡ್ಕೊಡ್ಬೇಕು ಮೇಡಮ್, ಅದೊಂದು ರಿಕ್ವೆಸ್ಟ್ ನಮ್ದು.
ಸರಿ ಸರ್, ಆಯ್ತು.
Okay okay, thank you.